ನಮಸ್ಕಾರ ಚಿತ್ರದುರ್ಗ. ನಮ್ಮ ಚಿತ್ರದುರ್ಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಾವಿರದ ಎಂಟು ಮದುವೆಗಳು ಆಗ್ತಿದ್ದಾವೆ. ಏನು ಎತ್ತ ಅಂತ ಅವ್ರ ಹತ್ರ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಆ, ಇದೊಂದು ಸಾವಿರದ ಎಂಟು ಸಾವಿರದ ಎಂಟು ಮದುವೆ ಅಂತಂದ್ರೆ ಒಂದು ಆಶ್ಚರ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದೇ ಸ್ಥಳದಲ್ಲಿ ಈ ಇಷ್ಟೊಂದು ದೊಡ್ಡ ರೀತಿಯ ಒಂದು ಮಂಟಪ ಹಾಕಿ ಮಾಡೋ ಅಂತ ಒಂದು ಮದುವೆ ನಿಮ್ಮ ಮನ್ಸಿಗೆ ಹೆಂಗ್ ಬಂತು, ಏನು ಇದ್ರ ಬಗ್ಗೆ ಹೇಳಕ್ ಏನ್ ಇಷ್ಟಪಡ್ತೀರಿ?
ಸರ್, ನನಗೆ ಮನಸ್ಸಿಗೆ ಏನು ಬರಲಿಲ್ಲ. ಆದ್ರೆ ಹೋರಾಟ ಅನ್ನೋದು ಯಾವ ತರ ಇರಬೇಕು ಅಂತ ನಾನು ಒಂದು ಬೇಸಿಕ್ ಮಾಡಿದಾಗ ನನಗೆ ಕೆಲವೊಂದು ಹೋರಾಟಗಳನ್ನ ನನ್ನ ನನ್ನ ಕೈಗೊಂಡೆ. ನಾನು ಆ ಕೈಗೊಂಡಾಗ ನನಗೆ ಯಾವುದು ಸ್ಯಾಟಿಸ್ಫೈ ಅನ್ಸ್ಲಿಲ್ಲ. ಯಾಕಂದ್ರೆ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ರಾತ್ರಿ ರೈತರಿಗೆ ರಾತ್ರೋರಾತ್ರಿ ರೇಟನ್ನ ಇಳಿಸುವಂಥದ್ದು, ರಾತ್ರೋರಾತ್ರಿ ಅವರಿಗೆ ಕರೆಂಟನ್ನ ಏರಿಸುವಂಥದ್ದು, ರಾತ್ರೋರಾತ್ರಿ ಒಂದು ಪಾಣಿ ತಗೊಳಕ್ಕೆ ದರವನ್ನು ಏರಿಸುವಂಥದ್ದು ಎಲ್ಲದೂ ಕೂಡ ರೈತರಿಗೆ ಆಗ್ತಿರುವಂತ ಆ ನೋವನ್ನ ಮನಗೊಂಡ್ರೆ ಅದೊಂದು ಭಾಗ. ಆದ್ರೆ ನಿಮ್ಗೆ ಗೊತ್ತಿದೆ, ಒಂದ್ ಕಡೆ ಮಳೆ ಬಂದ್ರೆ ಇನ್ನೊಂದ್ ಕಡೆ ಮಳೆ ಬಂದಿರಲ್ಲ, ಬೆಳೆ ಹಾಕಿದ್ರೆ ಬೆಳೆ ಬರೋದಿಲ್ಲ. ಪ್ರತಿದಿನ ರೈತ ದುಡ್ದು ದುಡ್ದು ತನ್ನ ಜೀವನವನ್ನ ಕಳೀತಾ ಇದ್ದಾನೆ ವಿನಃ ತಾನು ಒಂದು ಸೈಕಲ್ ಕೂಡ ತಗೊಳ್ಳುವಂತ ಯೋಚನೆನೂ ಕೂಡ ಮಾಡೋದಿಲ್ಲ. ಕೆಟ್ಟದ್ದನ್ನ ಬಿಸಾಕಿ ಒಳ್ಳೇದನ್ನ ಅಷ್ಟೇ ಕೊಡ್ತಾ ಇದ್ದಾನೆ. ಆದ್ರೆ ಇಲ್ಲಿರುವಂತ ಜನ ಮತ್ತೆ ಸರ್ಕಾರಗಳು, ಕೇಂದ್ರ ಆಗಿರ್ಲಿ ರಾಜ್ಯದಾಗಿರ್ಲಿ, ರೈತರಿಗೆ ವಿಶೇಷವಾಗಿ ಯಾವ್ದಾದ್ರು ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋದು ನನ್ನ ಆಸೆ. ಅದು ಹೇಗೆ ಅಂದ್ರೆ, ರೈತರ ಮಕ್ಕಳಿಗೆ ವಿಶೇಷವಾಗಿ ಮುಂದಿನ ದಿನಗಳಲ್ಲಿ ರೈತರ ಮಕ್ಕಳನ್ನ ಯಾರು ಮದುವೆ ಆಗ್ತಾರೆ, ಆ ಮದುವೆ ಆದವರಿಗೆ ಒಂದು ಐದರಿಂದ ಹತ್ತು ಲಕ್ಷ ರೂಪಾಯಿ ಮನೆಯನ್ನ ಕೊಡಿ ನೀವು, ಅವತ್ತು ರೈತರ ಮಕ್ಕಳಿಗೆ ಹೆಣ್ಣು ಸಿಗುತ್ತೆ ಅನ್ನೋದು ಒಂದು ಭಾವನೆ. ಆದ್ರೆ ಹದಿನೆಂಟು ವರ್ಷದ ಒಳಗಡೆ ಓಡೋಗ್ತಿದ್ದಾರೆ, ನಿಮಗೆ ಗೊತ್ತೇ ಇದೆ. ಸೋಷಿಯಲ್ ವೆಲ್ಫೇರ್ ಇದೆ, ಮಕ್ಕಳ ಮತ್ತು ಮಕ್ಕಳ ಕಲ್ಯಾಣ ಇದೆ, ಎಲ್ಲಾ ಡಿಪಾರ್ಟ್ಮೆಂಟ್ಗಳಿದ್ರು ತಂದೆ ತಾಯಿಗಳು ಮದುವೆ ಮಾಡ್ಬಿಡ್ತಾರೆ. ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಹೋದ ತಕ್ಷಣ ಆ ತಾಳಿ ಕಾಲುಂಗುರಲ್ಲಿ ಬಿಚ್ಚಿರ್ತಾರೆ. ಅವ್ರು ಅವ್ರು ಬಂದ ತಕ್ಷಣ ಅವ್ರು ಹೋದ ತಕ್ಷಣ ಮತ್ತೆ ತೆಗೆದು ಸಂಸಾರ ಮಾಡ್ತಾರೆ. ಯಾಕೆ? ಅವರವರ ಮನೆಯ ಪರಿಸ್ಥಿತಿಗಳು ಆ ತರ ಇದೆ. ಎಷ್ಟೋ ಜನ ಬಡವರಿಗೆ ಮನೆ ಇಲ್ಲ. ಇವತ್ತು ಕೂಲಿ ನಾಲಿ ಮಾಡ್ಕೊಂಡು ಬಂದವರು ನೆಮ್ಮದಿಯಾಗಿ ಎಲ್ಲಿ ಮಲಗಬೇಕು ಸರ್? ಮನೇಲಿ ತಾನೇ ಮಲಗಬೇಕು, ಎಲ್ಲೋ ರೋಡಲ್ಲಿ ಮಲಗಕ್ಕಾಗುತ್ತಾ? ಅದಕ್ಕೆ ಸರ್ಕಾರ ಯಾವುದನ್ನ ಸಂಸುಪ್ತವಾಗಿ ಕೊಡ್ಬೇಕು ಅಂತ ಹೇಳಿದ್ರೆ, ಕೊಟ್ರೆ ರೈತನಿಗೆ ನೀರಾವರಿಯನ್ನ ಕೊಡಿ, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಅಣೆಕಟ್ಟೆಗಳನ್ನ ನಿರ್ಮಾಣ ಮಾಡಿ ಅನ್ನೋದು ಒಂದಾದ್ರೆ, ಎರಡನೇದು ನಮ್ಮ ವಿದ್ಯಾಭ್ಯಾಸವನ್ನ ಎಲ್ಲರಿಗೂ ಸಮಾನತೆ ಕೊಡಿ, ಕರೆಂಟ್ ರೈತನಿಗೆ ಅಷ್ಟೇ ಫ್ರೀ ಕೊಡಿ, ರೈತ ಇಂತಿಷ್ಟೇ ಬೆಳಿಬೇಕು ಅಂತ ನೀವು ಆದೇಶ ಮಾಡಿ, ರೈತನನ್ನ ಭಿಕ್ಷುಕರು ಮಾಡಬೇಡಿ. ಆಮೇಲೆ ಜೊತೆಗೆ ಎಲ್ಲಾ ಜಾತಿ ವರ್ಗದವರಿಗೆ ವಿದ್ಯಾಭ್ಯಾಸವನ್ನ ಕೊಡಿ, ವಸತಿಯನ್ನ ಕೊಡಿ ಅನ್ನೋದು ಭಾವನೆಗೆ ನಾವು ಇದನ್ನೆಲ್ಲ ಕಾನ್ಸೆಪ್ಟ್ ಈಗ ಆಲ್ರೆಡಿ ಒಂದು ವರ್ಷದ ತಯಾರಿ ಮಾಡಿದ್ದೀನಿ ಸರ್. ಸುಮಾರು ಒಂದು ಲಕ್ಷ ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ದೀನಿ
ಸರ್. ಇವಾಗ ಒಂದ್ ಸಾವಿರದ ಎಂಟು ಎಂಟು ಮದುವೆ ಮಾಡ್ತಿದ್ದೀರಾ ಅಂದ್ರೆ ಯಾವ್ಯಾವ ಊರಿಂದ ಬರ್ತಿದ್ದಾರೆ ಅಂತ ನಿಮಗೆ ಮಾಹಿತಿ ಪ್ರಕಾರ, ನಿಮ್ಮ ಮಾಹಿತಿ ಪ್ರಕಾರ?
ಸರ್. ಗುಲ್ಬರ್ಗ, ಬೀದರ್, ಹಾವೇರಿ, ರಾಯಚೂರು, ಬಳ್ಳಾರಿ, ಬೆಳಗಾವಿ, ಗದಗ್, ವಿಜಯನಗರ, ವಿಜಯಪುರ, ರಾಯಚೂರು, ಶಿವಮೊಗ್ಗ, ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಿಂದನೂ ಬರ್ತಾ ಇದಾರೆ ಸರ್.
ಒಟ್ಟು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆ ಕವರ್ ಮಾಡ್ಕೊಂಡಿದ್ದಾರೆ, ಫುಲ್ ಕವರ್ ಮಾಡಿದ್ದಾರೆ.
ನಮ್ಮನ್ನ ನೋಡ್ಬೇಕಂತಾರೆ ಸುಮಾರು ಒಂದು ಹತ್ತು ಸಾವಿರ ಜನ ಬರ್ತಾರೆ ಸರ್. ಇದು ನೋಡ್ಕೊಳ್ಳಿ ನೀವು, ಇದು ಖಂಡಿತ. ಯಾಕಂದ್ರೆ ನಮಗ್ ಬಂದಿರೋ ಮಾಹಿತಿ ಪ್ರಕಾರ ನನಗೆ ಅನಿಸುತ್ತೆ, ಭೂಮಿ ಮೇಲೆ ಹುಟ್ಟಿದೀವಿ, ಹುಟ್ಟೋದ್ರೊಳಗಡೆ ಅದೇನಂತಾರಲ್ಲ, ಅಲ್ಲಲ್ಲ, ಸಾಯಕ್ಕಿಂತ ಒಮ್ಮೆ ನೋಡು ಜೋಗದ ಗುಂಡಿ ಅನ್ನಂಗೆ ಅದೇನೋ ಅಂತಾರೆ.
ಒಂದ್ ಹೆಸರು ಮಾಡಿ <laughs>
ನಾವಂತೂ ಸರ್, ನಮ್ಮ ತಾಯಿ ಸಾವಿರದ ಎಂಟು ಮಕ್ಕಳು ಸುಲಗಿತಿ ಮಾಡಿದಾಳೆ. ನಾವೆಲ್ಲ ಬಡವರು ಮಕ್ಕಳು, ನಮ್ಮ ನಮ್ಮನೇಲಿ ಯಾರು ಎಜುಕೇಟೆಡ್ಗಳಿಲ್ಲ. ನಾವು ಕೂಡ ಕನ್ಸ್ಕೊಂಡಿಲ್ಲ ಸಾವಿರದ ಎಂಟು ಅಂತ. ತಿರುಕನ ಕನ್ಸ್ಕೊಂಡೆ ನಾನು. ರಿಯಲಿ ತಿರುಕನ ಕನಸು ನಾಳೆ ಬೆಳಿಗ್ಗೆ ನನ್ಸು. ಅದಕ್ಕೆ ಸಾಕ್ಷಿ ವಿಧುಶೇಖರ ಭಾರತಿ ಸ್ವಾಮೀಜಿ ಅವರು, ಶೃಂಗೇರಿ ಮಠ, ವೀರೇಂದ್ರ ಹೆಗ್ಗಡೆ ಅವರು, ಅದಕ್ಕೆ ಮತ್ತೆ ನಮ್ಮ ಆ, ನಮ್ಮ ಸಾಯಿಗೋಲ್ಡ್ ಪ್ಯಾಲೇಸ್ ಸರವಣವರು, ಇವರೆಲ್ಲ ಸಹಕಾರ ಮಾಡಿರೋದ್ರಿಂದ ಮತ್ತೆ ಈಗ ಸ್ಪಾನ್ಸ್ ಎಲ್ಲರೂ ಬಂದಿರೋದ್ರಿಂದ ನಮಗೆ ತುಂಬಾ ಸಹಕಾರ ಆಗಿದೆ. ಮತ್ತೆ ಚಿತ್ರದುರ್ಗ, ಎಸ್ಪೆಷಲಿ ಚಿತ್ರದುರ್ಗ ಜನತೆಗೆ ನಾನು ಗುಡ್ ನ್ಯೂಸ್ ಮತ್ತೆ ಧನ್ಯವಾದನ ಹೇಳ್ತೇನೆ.
ಸರ್, ಮತ್ತೆ ನಾಳೆ ಗೆಸ್ಟ್ ಆಗಿ ಯಾರ್ಯಾರು ಬರ್ತಿದ್ದಾರೆ ಈ ಒಂದು ಮದುವೆಗೆ?
ನಮ್ಮ ವಿಧುಶೇಖರ ಸ್ವಾಮೀಜಿ ಅವರೇ ಗೆಸ್ಟ್, ಅವರೇ ಸಿ ಎಂ, ಅವರೇ ಇದೆಲ್ಲ.
ಹಾ
ಅವರಿಂದ ಈ ಮದುವೆಗೆ ಮಾತ್ರ.
ಹಾ
ನಮ್ಮ ರಾಜ್ಯಕ್ಕೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, ಕೇಂದ್ರಕ್ಕೆ ನಮ್ಮ ಆ, ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು.
ಇದಾರೆ ಇದಾರೆ. ಈ ಫಂಕ್ಷನ್ಗೆ ಹೇಳೋದಾದ್ರೆ ಈ ಫಂಕ್ಷನ್ಗೆ ಯಾರ್ಯಾರು ಬರ್ತಿದ್ದಾರೆ ಗೆಸ್ಟ್ಗಳು?
ಸರಿ, ಫಂಕ್ಷನ್ಗೆ ನಮ್ಮ ನಮ್ಮ ಹತ್ರ ಪ್ರಾಕ್ಟಿಕಲ್ ಇರೋದಂದ್ರೆ ವಿಧುಶೇಖರ ಭಾರತಿ ಅವರೊಬ್ರು ಬರ್ತಾರೆ.
ಹಾ
ಅವ್ರು ಬಿಟ್ರೆ ಬಾಕಿ ನಮ್ಮ ಸಂಘಟನೆಯವರು, ಬಾರೆ ಬಾರೆ ಸಂಘಟನೆಯವರು ಸಂಘಟನೆಯವರು ಧರ್ಮಸ್ಥಳದಿಂದ ಪಾಪ ವೀರೇಂದ್ರ ಹೆಗ್ಗಡೆ ಅವ್ರು ಬಂದ್ರು, ನಾವೇನು ಅಡ್ಡಿಲ್ಲ, ಅವ್ರು ಬರಬಹುದು. ಆದ್ರೆ ನೈಂಟಿ ನೈನ್ ಪರ್ಸೆಂಟ್ ಡೌಟ್ ಇದೆ.
ಹಾ
ಬಂದ್ರೆ ನಮ್ಮಂತ ಪುಣ್ಯವಂತರು ಇನ್ಯಾರಿಲ್ಲ. ಶಿವ ಮತ್ತೆ ಪಾರ್ವತಿ ಒಂದೇ ಕಡೆ ಸೇರಿದಾಗ ಅಲ್ಲಿ ಆಗೋದೇ ಬೇರೆ ತರ.
ಹಾ
ಸುನಾಮಿ ಸುಂಟುಗಳು ಒಂದೇ ಸಲ ಬರುತ್ತೆ, ಬಂದ್ರೆ ಏನು ಉಳಿಯೋದಿಲ್ಲ. ಹಾಗಾಗಿ ಅದಾಗುತ್ತೆ ಸರ್.
ಒಟ್ಟು ಇವತ್ತು ಸಂಜೆಯಿಂದ ಏನೇನು ಪ್ರೋಗ್ರಾಮ್ಗಳು ಮಾಡ್ತಿದಾರೆ ಏನು?
ಸರ್, ಇವತ್ತು ಸಂಜೆ ಬಳೆಶಾಸ್ತ್ರ ಮಾಡ್ತೀವಿ. ಆಮೇಲೆ ಡ್ಯಾನ್ಸ್ ಇರುತ್ತೆ, ಆರ್ಕೆಸ್ಟ್ರಾ ಇರುತ್ತೆ, ಕೆಲವೊಂದು ಮನೋರಂಜನಾ ಕಾರ್ಯಕ್ರಮಗಳು ಇರುತ್ತೆ ಸರ್.
ಹಾ
ಯಾಕಂದ್ರೆ ಬಂದವರಿಗೆ ಮನೋರಂಜನೆ ಮಾಡ್ಬೇಕಲ್ಲ ನಾವು, ನಮ್ಮನೆ ಮಕ್ಕಳ ಮದುವೆ ಅಲ್ಲ.
ಮಾಡ್ಬೇಕು. ಹಾ ಮತ್ತೆ ಊಟದ ವ್ಯವಸ್ಥೆ ಯಾವ ರೀತಿ?
ಹೌದು ಸರ್, ತುಂಬಾ ಚೆನ್ನಾಗಿ ಊಟದ ವ್ಯವಸ್ಥೆ ಮಾಡಿರ್ತೀವಿ ಸರ್.
ಹಾ
ಒಂದು ಚೂರು ಕಡಿಮೆ ಆಗೋಂಗಿಲ್ಲ. ಯಾಕಂದ್ರೆ ಸಾವಿರದ ಎಂಟು ಕುಟುಂಬ ನಮ್ಮ ಕರ್ನಾಟಕ ಕುಟುಂಬ.
ಹಂಗಾಗಿ
ನನಗೆ ಸ್ಪೆಷಲ್ ಯಾವ್ದು ಕುಟುಂಬ ಇಲ್ಲ. ಇಡೀ ಕುಡ ಕರ್ನಾಟಕ ಕುಟುಂಬ ನನ್ನ ಕುಟುಂಬ ಇದೆ, ಅದ್ರಲ್ಲಿ ನಾನು ಒಬ್ಬ ಇದ್ದೀನಿ.
ಹಾ ಮತ್ತೆ ನಾಳೆ ಎಷ್ಟು ಗಂಟೆಗೆ ಸರ್ ಮುಹೂರ್ತ ಅದೆಲ್ಲ?
ಬೆಳಿಗ್ಗೆ ಹತ್ತುವರೆಯಿಂದ ಹನ್ನೊಂದು ಗಂಟೆ ಗಂಟ ಹನ್ನೊಂದುವರೆ ಗಂಟೆ ಮುಹೂರ್ತ ಇರುತ್ತೆ. ಆಮೇಲೆ ಮಧ್ಯಾಹ್ನ ಗಂಟೆ ಇರುತ್ತೆ ಕೆಲಸ.
ಹಾ ನಮ್ಮ ಲಾಸ್ಟಿಗೆ ಜನತೆಗೆ ಏನು ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ನಿಜವಾಗ್ಲೂ ಇದು ನನ್ನಿಂದ ಸಾಧ್ಯವಿಲ್ಲ. ಯಾವುದೋ ಒಂದು ಶಕ್ತಿ ನನ್ನಿಂದ ನಿಂತು ಇದು ಮಾಡ್ತಾ ಇದೆ. ಇದು ನಾನು ಮಾಡೋಂತ ನಾನು ಮಾಡ್ತಾ ಇದೀನಿ ಅಂತ ನಾನು ಹೆಗ್ಗಳಿಕೆ ಹೇಳೋದು ಇಲ್ಲ. ಅದಾದ್ಯ ನಾನು ತೃಣಕ್ಕೆ ಸಮ. ಸಾಮಾನ್ಯರಲ್ಲಿ ನಾನು ಸಾಮಾನ್ಯ, ಇದು ನನ್ನಿಂದ ಅಸಾಧ್ಯ. ಯಾರೋ ಮೇಲ್ಗಡೆ ಲಿಖಿತವನ್ನ ಬರ್ದಿದ್ದಾರೆ, ಅಲ್ಲಿ ಪಾತ್ರಧಾರಿ, ನಾನು ಸೂತ್ರಧಾರಿ.
ದೇವ್ರ ಕಡೆಯಿಂದ ಎಲ್ಲ.
ಅವನು ಪಾತ್ರಧಾರಿ, ನಾನು ಸೂತ್ರಧಾರಿಗೆ ಬಂದಿನಿ, ಮುಗಿಸ್ತಾ ಇದ್ದೀನಿ ಕೆಲಸ ಅಷ್ಟೇ. ಏನು ತೊಂದರೆ ಆಗದಂಗೆ ಇಡೀ ಚಿತ್ರದುರ್ಗ ಜಿಲ್ಲೆ, ಇಡೀ ಚಿತ್ರದುರ್ಗ ಜಿಲ್ಲೆ ಜನತೆ ಎಲ್ಲರೂ ಬರ್ಬೇಕಾಗಿ ಮನವಿ ಮಾಡ್ಕೊಳ್ತೇನೆ. ಎಂಟೈರ್ ಕರ್ನಾಟಕ ಎಲ್ಲ ಕಮ್ಮಿ ಆಲ್ ಓವರ್ ಎಲ್ಲಾ ಸಂಘಟನೆಯವರು ಬರ್ಲಿ, ಅವ್ರು ಕರ್ದಿಲ್ಲ ಇವ್ರು ಕರ್ದಿಲ್ಲ ಅಂತ ಯಾರು ಕೂಡ ಚಿತ್ರದುರ್ಗ ಜಿಲ್ಲೆಯವರಾಗ್ಲಿ ಯಾರಾಗ್ಲಿ ಆ ಭಾವಿಸ್ಬೇಡ್ರಿ. ದಯಮಾಡಿ ಎಲ್ಲರೂ ಬರ್ರಿ, ಯಾಕಂದ್ರೆ ಕಷ್ಟಪಟ್ಟು ಮಾಡಿದೀವಿ, ನೀವೆಲ್ಲ ಸಹಕರಿಸಿ ಅಂತ ನಾನು ಮನವಿಯನ್ನು ಮಾಡ್ತೇನೆ. ನಮಸ್ಕಾರ, thank you.
ಮಾಂಗಲ್ಯ ಧಾರಣೆ ಆಯ್ತಲ್ವಾ? ಆದ ಮೇಲೆ ಇನ್ನು ಮುಂದೆ ನಿಮ್ಮ ನಿಮ್ಮ ಎಡಭಾಗದಲ್ಲಿ ಅಕ್ಕಿಯಿಂದ ಆಯ್ತಲ್ವಾ? ಬಲಗೈಯಿಂದ ಇಟ್ಕೊಂಡು ಏಳು ಹೆಜ್ಜೆಗಳನ್ನ ಅಕ್ಕಿ. ಇನ್ನು ನಾಲ್ಕನೇ ಹೆಜ್ಜೆಯಿಂದ ಇಡೋಣ. ಮಾಯೋ ನಮಃ.